ಸೊ carrot holige ಸಿದ್ಧ, ತುಪ್ಪದ ಜೊತೆ ಸವಿಯಲು. ನಮಸ್ಕಾರ ವೀಕ್ಷಕರೇ, ನಿಮ್ಗೆಲ್ರಿಗೂ Geetha Gamanaa ಯೂಟ್ಯೂಬ್ ವಾಹಿನಿಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ carrot holige ಮಾಡೋದು ಹೇಗೆ ಅಂತೇಳಿ ನಾವು ತಿಳ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು.
ಫಸ್ಟ್ carrot, ನೆಕ್ಸ್ಟು ಮೈದಾ. ಮೈದಾ ಎಷ್ಟು ತಗೋತೀರೋ ಅಷ್ಟೇ ಪ್ರಮಾಣದಲ್ಲಿ ನೀವು ಚಿರೋಟಿ ರವೆ ತಗೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಬೆಲ್ಲ, ನಿಮ್ಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಪ್ರಮಾಣದಷ್ಟು ಬೆಲ್ಲ ತಗೊಳ್ಳಿ. ಮತ್ತು ಬಾದಾಮ್ ಪೌಡ್ರ್ ಮಾಡ್ಕೊಳ್ಳಿಕ್ಕೆ ಬಾದಾಮ್ ತಗೋಬೇಕು. ಇನ್ ಕೇಸ್ ನೀವು ಬಾದಾಮ್ ಪೌಡ್ರ್ ಮನೇಲೇ ಮಾಡ್ಕೊಳ್ಳಲ್ಲ ಅಂದರೆ ಈವನ್ ನೀವು ಅಂಗಡಿಯಿಂದನೂ ಸಹ ತೊಗೊಂಬಂದು ಯೂಸ್ ಮಾಡ್ಕೋಬಹುದು. ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಬೇಕಾಗತ್ತೆ, ಹಾಗೆ ಸ್ವಲ್ಪ ಒಣಶುಂಠಿ ಮತ್ತು ಏಲಕ್ಕಿ ಕಾಯಿ ಪುಡಿ ಬೇಕು. ಸೊ ಇವೆರಡನ್ನೂ ಪುಡಿ ಮಾಡಿ ನೀವು ಹಾಕೋಬೇಕಾಗತ್ತೆ.
ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ.
carrot ಹೋಳಿಗೆಗೆ ಈಗ ನಾವು 3 carrot ನ ತುರಿದಿಟ್ಕೊಂಡಿದ್ದೀವಿ. ಈ carrot ನ ನಾವು ಮಿಕ್ಸಿ ಮಾಡ್ತಾ ಇದ್ದೀವಿ. ಇದೇನಮ್ಮ ಹುರಿತಾ ಇದ್ದೀರಾ?
ರವೆ, ಚಿರೋಟಿ ರವೆ ಕೆಂಪಗಾಗಂಗೆ ಹುರಿಬೇಕು.
ಹ್ಮ್
3 ಸ್ಪೂನ್ ತುಪ್ಪ ಹಾಕೊಂಡು carrot ಚೆನ್ನಾಗಿ ಹುರ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಇದು ಚೆನ್ನಾಗಿ ನೀರು ನಿಂಬರ್ಬೇಕು. ಬೆಲ್ಲ ಕರಗ ಮಟ್ಟ ಬಿಟ್ಟು ಚೆನ್ನಾಗಿ ಬೆಲ್ಲ ಎಲ್ಲ ಕರಗಬೇಕು. ಹಿಂಗೆ ಏಲಕ್ಕಿಕಾಯಿ, ಶುಂಠಿ ಪುಡಿ, ಬಾದಾಮ್ ಪೌಡ್ರು, ಚಿರೋಟಿ ರವೆ ಎಲ್ಲ ಹಾಕಿ ಹುರ್ಕೊಂಡಿದ್ದೇನೆ ಚೆನ್ನಾಗೆ.
ಹ್ಮ್ ಚಿರೋಟಿ ರವೆ ಫ್ರೈ ಮಾಡ್ಕೊಂಡಿರ್ಬೇಕಲ್ಲ.
ಹಿಂಗೆ ಅಳ್ಳಂಗೆ ಹುರ್ಕೊಂಡಿರ್ಬೇಕು. ಎಲ್ಲವೂ ಹಾಕಿ ಹಿಂಗೆ ಅದೆಲ್ಲ ಒಂದು ಹದ ಬರಬೇಕು. ಹಿಂಗೊಂದೇ ಸಮಕ್ಕೆ ಉಂಡೆ ಮಾಡ್ಕೋಬೇಕು.
ಇದಕ್ಕೇನಾರ ನೀರೇನಾರು ಮಿಕ್ಸ್ ಮಾಡ್ಬೇಕಾ?
ಏನು ಮಿಕ್ಸ್ ಮಾಡೋಂಗಿಲ್ಲ. ಇಲ್ಲರ ಎಣ್ಣೆ ಕೈ ಮಾಡ್ಕೋಬೇಕು, ಇಲ್ಲ ತುಪ್ಪದ ಕೈ ಮಾಡ್ಕೋಬೇಕು.
ಹ್ಮ್
ಹಿಂಗಂದು ನೋಡ್ರಿ ಹೆಂಗಿದೆ. ಒಂದೇ ಸೈಜಾಗೆ ಎಲ್ಲವೂ ಕಟ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ holige. ನೋಡಿ ಹಿಂಗೆ ಕಟ್ಕೋಬೇಕು. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜು ಕಟ್ಕೋಬೇಕು. ನೋಡಿ ಹಿಂಗೊಂದೇ ಸೈಜ್ ಬರಬೇಕು. ಹಿಂಗೆ ಮಾಡಿ
ಹಾಂ, ಇವಾಗ
ಹಿಂಗೆ ತುಂಬ ಹಂಗೆ ಅಗಲ ಮಾಡ್ಕೋಬೇಕಾ.
ಇದು ಹೂರಣಕ್ಕೆ ಏನೇನು ಹಾಕಿಟ್ಟು ಕಲ್ಸಿದ್ರ?
ಹಿಂಗಾಗಿ ಇದು ಚಿರೋಟಿ ರವೆ, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಮೈದಾ ಹಿಟ್ಟು ಸರಿಸಮ, ಸ್ವಲ್ಪ ಅರಿಶಿನ ಪುಡಿ.
ಹಾಂ ಹಾಂ ಹ್ಞೂ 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 ಹ್ಞೂ
ನೋಡಿ ಹಿಂಗೆ ತುಂಬ್ಕೋಬೇಕು.
ಹ್ಞೂ
ಹಿಂಗೆ ತುಂಬ್ಕೊಂಡು ಎಲ್ಲೆಲ್ಲೂ ಗ್ಯಾಪ್ ಬರ್ದಿದ್ದಂಗೆ ಹಂಗೆ ತುಂಬ್ಕೊಂಡು ಲತಣಿಗೆರ ಲಟ್ಟಿಸ್ಬೋದು, ಕೈಯಾಗಾರ ತಟ್ಬೋದು.
ಕೈಯಲ್ಲಿ
ಎರಡು ಸರಿ ಸಮ ಇರಬೇಕು. ಹಂಗೆ ಬಿಡ್ಬೇಕು. ಅದಕ್ಕೆ ಸ್ವಲ್ಪ ತುಪ್ಪನಾರ ಎಣ್ಣೆನಾರ ಹಾಕ್ಕೋಬೇಕು.
ಹ್ಞೂ
ಹಂಗೆ ಹಾಕ್ಕೊಂಡು ಈ ಥರ ಹಂಚಿನ ಮೇಲೆ ಹಾಕೋಬೇಕು. ಸಣ್ಣ ಉರಿಲೇ ಬೇಯಿಸ್ಬೇಕು,
ಹ್ಞೂ ಹ್ಞೂ ಜಾಸ್ತಿ ಉರಿ ಮಾಡಿದ್ರೆ
ಸೀದೋಗುತ್ತೆ.
ಇಷ್ಟು ತೆಳ್ಳಗೆ ಮಾಡ್ಬೋದಮ್ಮ, ಹರಿದೋಗಲ್ವಾ?
ಇನ್ನೂ ಹರಿದೋಗಲ್ಲ, ಇನ್ನೂ ತೆಳ್ಳಗೆ ಮಾಡ್ಬೋದು.
ಹ್ಞೂ. ಈಗ ಉದ್ಬೇಕಾದ್ರೆ ಒಂದು ಕಡೆ ಹರಿದೋಗುತ್ತಲ್ಲ, ಏನಕ್ಕೆ?
ಹರಿದೋಗಿಲ್ವಲ್ಲ,
ಅದೇ ಏನಕ್ಕೆ ಹರಿದೋಗುತ್ತೆ ಕೆಲವು?
ಕೆಲವು ಒಬ್ಬಿಟ್ಟಿಂದ ಹೋಳ್ಗೆದಾದರೆ ಬೇಳೆದಾದರೆ ಹರಿದೋಗುತ್ತೆ.
ಹ್ಞೂ
ನಾವು ತುಂಬ್ಕೊಳ್ಳೋದ್ರೊಳಗೈತೆ
ಹ್ಞೂ ಹ್ಞೂ.
ನೋಡಿ ಹೇಗೆ ಉಬ್ಬಿದೆ.
ನೋಡಿ, ಕ್ಯಾರೆಟ್ holige ಮಾಡೋದು ಎಷ್ಟು ಸರಳವಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Geetha Gamana ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much.